ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ಗೃಹಿಣಿಯರಿಗೆ ಇನ್ನೊಂದು ಸಲಹೆಗಳೊಂದಿಗೆ, ಅಂದರೆ ಟಿಪ್ಸು ಜೊತೆಗೆ ಅವ್ರ ಹತ್ರ ಹಣ ನಿಲ್ಲಕ್ಕೆ, ಮನೆಯಲ್ಲಿ ಹಣ ಇರೋಕ್ಕೆ, ಎಲ್ಲರ ಹತ್ರ ಹಣ ಇಲ್ಲ ಇರೋದಕ್ಕೆ ಟಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ. ಎಸ್ಪೆಷಲಿ ಗೃಹಿಣಿಯರ ಹತ್ರ ಹಣ ನಿಲ್ಲಕ್ಕೆ ಏನು ಮಾಡಬೇಕು? ನಿಮ್ಮ ಹತ್ರ ಯಾವಾಗಲೂ ಹಣ ಇರಬೇಕು, ಬಂದಿರೋ ಹಣ ಖರ್ಚು ಕಡಿಮೆ ಆಗಬೇಕು, ನಿಮ್ಮ ಹತ್ರ ಸೇವಿಂಗ್ಸ್ ಆಗ್ತಾ ಹೋಗಬೇಕು ಅಂದರೆ ನೀವು ಸಣ್ಣ ಪುಟ್ಟ ಬದಲಾವಣೆ ಅಂತೂ ಮಾಡ್ಕೊಳ್ಳೇಬೇಕಾಗುತ್ತದೆ. ಇದು ಆ್ಯಸ್ ಯೂಸ್ವಲ್ ಆಗಿ ಎಲ್ಲರೂ ಮಾಡ್ತಾ ಇರ್ತಾರೆ ಅಥವಾ ಮರ್ತೋಗಿರ್ತಾರೆ. ಕೆಲವೊಮ್ಮೆ ಇದು ಹಳೆ ಸಂಪ್ರದಾಯ ಅಂತಲೂ ಅನಿಸ್ಬಹುದು, ಆದರೆ ಅದರಿಂದ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಈ ಒಂದು ಟಿಪ್ಸಲ್ಲಿ ಒಳ್ಳೆ ನಿಗೂಢತೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಹತ್ರ ಹಣ ಯಾವಾಗಲೂ ಇರುತ್ತೆ. ಮನೆಯಲ್ಲಿ ಗೃಹಿಣಿನೇ ತಾನೇ ಗೃಹಲಕ್ಷ್ಮಿ, ಸೊ ಅವರು ಮಾಡಬೇಕಾಗಿರೋ ಒಂದು ಟಿಪ್ಸ್ ಏನು ಅವ್ರ ಹತ್ರ ಹಣ ನಿಲ್ಲಕ್ಕೆ ಅಂತ ಇವತ್ತಿನ ವಿಡಿಯೋನಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಬೇಗನೆ ನಿದ್ದೆ ಎದ್ದೊಳ್ಬೇಕಾಗ್ತದೆ. ಬೆಳಗ್ಗಿನ ಜಾವ ಅವ್ರು ಬೇಗ ಎದ್ರೇ ಅವ್ರ ಕೆಲಸಗಳೆಲ್ಲ ಸುಗಮವಾಗಿ ಆಗ್ಲಿಕ್ಕೆ ಅವಕಾಶ ಇರುತ್ತದೆ. ಟೈಮ್ ಸೇವ್ ಆಗುತ್ತೆ, ಬೇರೆ ಒಂದು ಕೆಲಸಕ್ಕೂ ಪ್ಲಾನ್ ಮಾಡ್ಕೋಬೋದು, ದುಡಿಮೆ ಮಾಡ್ಕೊಳ್ಳೋಕ್ಕೂ ಟೈಮ್ ವ್ಯವಸ್ಥೆ ಮಾಡ್ಕೋಬೋದು. ಅದು ಹಾಫ್ ಆನ್ ಅವರ್ ದುಡಿತಿರೋ, ಒನ್ ಅವರ್ ದುಡಿತಿರೋ ಅದು ನಿಮಗೆ ವರ್ತಿಸೋದಿಲ್ಲ. ಯಾಕಂದರೆ ಗೃಹಿಣಿ ಟೋಟಲಾಗಿ ಮನೆ ಕೆಲಸ ಮಾಡ್ತಾ ಇರ್ತಾರೆ. ಒನ್ ಆರ್ ಟೂ ಅವರ್ಸ್ ಬೇಕಿದ್ರೂ ನೀವು ಕೆಲಸ ಮಾಡಿ ದುಡಿಮೆ ಅಥವಾ ಯಾರಾದರೂ ಕೊಟ್ಟಿರೋದಾದರೂ ಹಣ ನಿಮ್ಮ ಹತ್ರ ಎಲ್ಲಿಂದ ಬೇಕಿದ್ರೂ ಬರ್ಬೋದು ಒಳ್ಳೆ ರೀತಿಯಿಂದ. ಇಲ್ಲಿ ಪಾಸಿಟಿವ್ ಆಗಿ ತಗೋಬೇಕಷ್ಟೇ. ನೀವು ಮಾಡಬೇಕಾಗಿರೋದಷ್ಟೇ, ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಸಂಜೆ ಟೈಮಲ್ಲಿ ದೀಪಾರಾಧನೆ ಮಾಡಬೇಕು. ಬೆಳಗ್ಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಸಂಜೆ ಟೈಮಲ್ಲಿ ದೀಪಾರಾಧನೆ ಮಸ್ಟ್ ಅಂಡ್ should ಇರಬೇಕು, ಪ್ರತಿದಿನ ಮಾಡಲೇಬೇಕು. ಆ ಮನೆ ಗೃಹಿಣಿಯರು ಅಥವಾ ಹೆಣ್ಮಕ್ಳು ಮಾಡಬಹುದು. ಗೃಹಿಣಿಯರು ಪ್ರತಿನಿತ್ಯ ಸಾಯಂಕಾಲ ದೀಪಾರಾಧನೆ ಅಂತೂ ಮರಿಬಾರದು, ಮರೆಯಕ್ಕೆ ಹೋಗ್ಬಾರ್ದು. ಪ್ರತಿನಿತ್ಯ ದೀಪಾರಾಧನೆ ಮಾಡಬೇಕು. ಜೊತೆಗೆ ಯಾವಾಗಲೂ ಕಳೆಕಳೆಯಾಗಿರ್ಬೇಕು. ಈ ಒಂದು ಟಿಪ್ ನಾನು ಇದುವರೆಗೆ ಶೇರ್ ಮಾಡಿದ್ದೀನಿ. ಲಕ್ಷ್ಮೀ ಥರ ಆ ಒಂದು ಗೃಹಿಣಿ ಯಾವಾಗಲೂ ಕಳೆಕಳೆಯಾಗಿ ಅಲಂಕರೀಕೃತವಾಗಿದ್ರೇ ಲಕ್ಷ್ಮಿ ಆಕೆ ಹತ್ರ ಬರ್ತಾಳೆ. ಆಸ್ ಎ ಮಿರರ್ ಥರ ಇರಬೇಕು, ಲಕ್ಷ್ಮಿ ಥರನೇ ನಾವು ಅಲಂಕೃತಿಯಾಗಿ ಇರಬೇಕು. ಮೇಡಮ್ ಅಷ್ಟೊಂದು ಒಡವೆ ಇಲ್ಲ ನನಗೆ, ಏಳು ವಾರ ಏನು ಏಳು ದಿವಸಕ್ಕಾಗುವಂಥ ಒಡವೆ ಎಲ್ಲ ಮೇಲಿಂದ ಕೆಳಗಡೆವರೆಗೂ ಹಾಕ್ಕೊಳ್ಳೋಕ್ಕೆ ಅಂತ ಕಾಮೆಂಟ್ ಮಾಡಬೇಡಿ. ಇದು ನಾನು ಮೊದಲೇ ಹೇಳಿದ್ದೀನಿ. ಯಾ ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ಅಷ್ಟು ಅಷ್ಟು ನೀವು ಅಷ್ಟೇ ಸುಂದರವಾಗಿ ರೆಡಿಯಾಗಿ ಅಲಂಕೃತವಾಗಿ ಕುಂಕುಮ ಇಡಬೇಕು. ಇದು ಫ್ಯಾಷನ್ ಆಗೋಗಿದೆ ಇವಾಗ. ಕುಂಕುಮನೂ ಇಡಲ್ಲ, ಸ್ಟಿಕ್ಕರು ಇಡಲ್ಲ, ಬಳೆಗಳಾಕಲ್ಲ, ಮಾಂಗಲ್ಯನೂ ಕೆಲವರು ಬಿಚ್ಚಿಡೋ ಅಂಥದ್ದು ಇದೆ. ಸೊ ಇವೆಲ್ಲ ಮಾಡಬಾರ್ದು. ಮಾಂಗಲ್ಯ ಧಾರಣೆ ಆದಮೇಲೆ ಅದು ರೆಗ್ಯುಲರ್ ಆಗಿ ಹಾಕ್ಕೊಂಡೇ ಇರಬೇಕು. ಜೊತೆಗೆ ತಿಲಕ ಧಾರಣೆ ಇರಬೇಕು, ಬಳೆ ಹಾಕಿರಬೇಕು ಸುಮಂಗಳಿಯರಿಗೆ ಎಸ್ಪೆಷಲಿ. ಆಮೇಲೆ ಇಲ್ಲಿ ಸುಗಂಧ ಭರಿತವಾದ ಹೂವುಗಳನ್ನು ಮುಡ್ದಿರಬೇಕು ಯಾವಾಗಲೂ. ಅದು ಮಲ್ಲಿಗೆ ಆಗಿರ್ಬೋದು ಮತ್ತು ಇನ್ನಿತರ ಸ್ಮೆಲ್ ಬರೋವಂಥ ಹೂವುಗಳು.
ಇವೆಲ್ಲ ಅವರು ಡೈಲಿ ಅವ್ರು ವೇರ್ ಮಾಡ್ತಾ ಇರಬೇಕು. ಆ ಮೇಕಪ್ಪಲ್ಲಿ ಅದನ್ನು ಆ್ಯಡ್ ಮಾಡ್ಕೊಬೇಕು. ಇದೆಲ್ಲ ಯಾರು ಮಾಡ್ತಾರೆ, ಹೂವು ಎಲ್ಲ ಮುಡ್ಕೊಳ್ಳೋದು ಯಾವಾಗಲೂ ಹಬ್ಬ ಹರಿದಿನಗಳಿಗೆ ಮಾತ್ರ ಅಂತ ಅನ್ಕೋಬಾರ್ದು. ಇಲ್ಲಿ ಪ್ರತಿನಿತ್ಯ ನೀವು ಹೂವು ಮುಡಿಬೇಕು. ಯಾಕಂದರೆ ಗೃಹಿಣಿ, ಆ ಮನೆ ಗೃಹಿಣಿ ಮಲ್ಲಿಗೆ ಹೂವು ತಲೆನಲ್ಲಿ ಇಟ್ಟರೆ ಆಕೆ ಹತ್ರ ಹಣ ಬರ್ಲಿಕ್ಕೆ ಶುಕ್ರನ ಅನುಗ್ರಹ ಆಗುತ್ತೆ. ಇಲ್ಲಿ ಬಿಳಿ ಹೂವು, ಅದು ಮಲ್ಲಿಗೆ ಹೂವು, ಗೃಹಿಣಿಯೊಂದು ತಲೆನಲ್ಲಿ ಮಲ್ಲಿಗೆ ಹೂವು ಇದ್ದರೆ ಶುಕ್ರನ ಅನುಗ್ರಹ ಬೇಗ ಆಗುತ್ತೆ. ಶುಕ್ರನ ಅನುಗ್ರಹ ಬೇಗ ಆದರೆ ಲಕ್ಷ್ಮಿ ತಾನಾಗ್ತಾನೆ ಬರ್ತಾಳೆ. ಜೊತೆಗೆ ಇಲ್ಲಿ ನಾವು ಮೆಹಂದಿ ಹಾಕ್ಕೊತ ಇರ್ತೀವಿ ಅಲ್ವಾ, ಈ ಮೆಹಂದಿ ಅನ್ನೋದು ಹಬ್ಬಗಳಿಗೆ ಕಂಪಲ್ಸರಿ ಹಾಕ್ಕೊಬೇಕು. ಮದುವೆಗಳಿಗೆ ಮಾತ್ರ, ಸಮಾರಂಭಗಳಿಗೆ ಮಾತ್ರ ಹಾಕ್ಕೊಳ್ಳೋದು ಇವಾಗ ರೂಢಿ ಮಾಡ್ಕೊಂಡಿದ್ದಾರೆ. ಆದರೆ ಪ್ರತಿಯೊಂದು ಹಬ್ಬಕ್ಕೂ ನಾವು ಮೆಹಂದಿ ಅನ್ನೋದು ಹಾಕ್ಕೋಬೇಕು. ಗೋರಿಂಟ್ ಅಂತಾರಲ್ವ, ಅದನ್ನು ಹಾಕ್ಕೊಬೇಕು. ಅದು ಯಾವ ಥರ ಪ್ರಿಪೇರ್ ಮಾಡ್ಕೊಂಡು ಮನೆಯಲ್ಲೇ ಬೇಕಿದ್ರೂ ಪ್ರಿಪೇರ್ ಮಾಡ್ಕೋಬೋದಲ್ವ, ಸುಮಾರು ಮೆಥಡ್ಸ್ ಇದೆ. ಅದನ್ನು ಫಾಲೋ ಮಾಡಿಕೊಂಡು ನೀವು ಹಬ್ಬ ಹಬ್ಬಕ್ಕೂ ಮೆಹಂದಿ ಅಂತೂ ಹಾಕ್ಕೋಬೇಕು. ಹಬ್ಬ ಹಬ್ಬಕ್ಕೂ ಹಾಕ್ಕೊಂಡ ಹಾಕ್ಕೊಳ್ಳದೆ ಇರೋರು ಸಹ ಶುಕ್ರವಾರ ಶುಕ್ರವಾರ ಬೇಕಿದ್ರೂ ಹಾಕ್ಕೋಬಹುದು. ಶುಕ್ರವಾರ ಶುಕ್ರವಾರನೂ ನೀವು ಮೆಹಂದಿ ಹಾಕ್ಕೊಳ್ಳೋದು, ಗೋರಿಂಟ್ ಅನ್ನೋದು ಕೈಯಲ್ಲಿ ಇಟ್ಕೊಂಡಿದ್ರೆ ಲಕ್ಷ್ಮಿ ಹೊಲಿತಾಳೆ ಗೃಹಿಣಿಯರಿಗೆ. ಜೊತೆಗೆ ಇಲ್ಲಿ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ಹೇಳ್ತಿದ್ದೀನಿ ಇಲ್ಲಿ. ಇದು ನಿಮಗೆ ಸಿಲ್ಲಿಯಾಗಿ ಅನ್ಸಿದ್ರು ಇದು ನೀವು ಮಾಡಲೇಬೇಕಾಗಿರೋ ಒಂದು ಟಿಪ್ ಇದು. ಪ್ರತಿನಿತ್ಯ ನೀವು ಇನ್ನೇನು ಮಲಗಬೇಕು ಅನ್ನೋ ಒಂದು ಫೈವ್ ಮಿನಿಟ್ಸ್ ಬಿಫೋರು ನಿಮ್ಮ ಯಜಮಾನ್ರು ಇರ್ತಾರಲ್ವ, ಅಂದರೆ ಗಂಡ, ಅವರ ಒಂದು ಸೇವೆ ಮಾಡಬೇಕು. ನೀವು ಪಾದಗಳನ್ನು ಒತ್ತಬೇಕಾಗುತ್ತೆ. ಸೊ ಇದು ನಿಮಗೆ ಸಿಲ್ಲಿ ಅನ್ಸಿದ್ರು ಇದು ಮಾಡಲೇಬೇಕು. ಈಗ ಈಗಿನ ಜನ್ರೇಷನ್ಗೆ ಇದು ಆ ಏನಪ್ಪ ಇದೆಲ್ಲೋ ಹಳೆ ಕಲ್ಚರ್ನೆಲ್ಲ ಹೇಳ್ತಿದ್ದಾರೆ ಅನ್ಸ್ಬೋದು. ಬಟ್ ಹಳೆ ಕಲ್ಚರಲ್ಲಿ ಫಾಲೋ ಮಾಡ್ತಾ ಇರುವಾಗ ಅವ್ರ ಹತ್ರ ಹಣ ಯಾವ ರೀತಿ ಇತ್ತು ಅನ್ನೋದು ಒಂದು ಸಲ ನೀವು ಥಿಂಕ್ ಮಾಡಿ. ಸೊ ಇರೋ ಒಂದು ಮಾಹಿತಿ ಅಂದರೆ ಸನಾತನ ಧರ್ಮಗಳಲ್ಲಿ ಇರೋ ಒಂದು ಮಾಹಿತಿನೇ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಟಿಪ್ನ ಆ್ಯಸ್ it is follow ಮಾಡಲೇಬೇಕು ನೀವು ಪ್ರತಿನಿತ್ಯ. ಅದು ನಿಮ್ಗೆ ಕಷ್ಟ ಅನ್ಸಿದ್ರು ಮಾಡಬೇಕು. ಈಗೋಗಳೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಈ ಒಂದು ಟಿಪ್ನ ಫಾಲೋ ಮಾಡಿದ್ರೆ ನಿಮ್ಮ ಹತ್ರ ಹಣ ಬರುತ್ತೆ, ಬದಲಾವಣೆನೂ ಇರುತ್ತೆ ಮನೆಯಲ್ಲಿ, ಅದು ನೀವೇ ನೋಡ್ತೀರಾ ಈ ಒಂದು ಟಿಪ್ ಫಾಲೋ ಮಾಡೋದ್ರಿಂದ. ಸೊ ಇನ್ನೊಂದು ಟಿಪ್ ಇದೆ ಇಲ್ಲಿ, ಅಂದರೆ ಆ ಮನೆ ಯಜಮಾನ ಗಂಡನಿಗೆ ಏನು ಇಷ್ಟ ಆಗುತ್ತೆ ಆ ಒಂದು ತಿಂಡಿಗಳನ್ನು ಮಾಡಿ ತಿನ್ಸ್ಲಿಕ್ಕೆ, ಅಂದರೆ ಆಹಾರ ಆಹಾರವಾಗಿ ನೀಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಪ್ರತಿನಿತ್ಯ ಅದನ್ನೇ ಮಾಡಬೇಕು. ಆತನಿಗೆ ಏನು ಇಷ್ಟನೋ ಅದನ್ನೇ ಮಾಡಿ ಬಡಿಸ್ಬೇಕು, ತಿನ್ನಿಸ್ಬೇಕು ಅವ್ರಿಗೆ. ಅಂದರೆ ಊಟ ಕೊಡಬೇಕು, ಅದೇ ಆಹಾರವಾಗಿ ನೀಡಬೇಕು ಅವ್ರಿಗೆ. ಅವ್ರಿಗೆ ಯಾವುದು ಪದಾರ್ಥ ಇಷ್ಟ ಆಗುತ್ತೋ ಅದು. ಇಲ್ಲಿ ಕೆಲವೊಂದು ಮನೆಗಳಲ್ಲಿ ನೋಡಿದ್ರೆ ಫುಲ್ ಆಪೋಸಿಟ್ ಇರುತ್ತೆ. ಆತನೊಂದು ಅಡುಗೆ ಕೇಳ್ತಾ ಇರ್ತಾರೆ, I mean ನನಗೆ ಆ ಸಾಂಬಾರು ಬೇಕು, ಈ ಒಂದು ಸ್ವೀಟ್ ಬೇಕು, ಈ ಒಂದು ಖಾರ ಐಟಮ್ ಬೇಕು ಅಂತ. ಆದರೆ ಮನೆಯಲ್ಲಿ ಫುಲ್ ಆಪೋಸಿಟ್ ಆಗಿ ಮಾಡ್ತಾ ಇರ್ತಾರೆ.
ಅಲ್ಲಿ ಕ್ಲ್ಯಾಶಸ್ ಆಗುತ್ತೆ. ಸೊ ಆದಷ್ಟು ಇಲ್ಲಿ ನಿಮ್ಮ ಯಜಮಾನರಿಗೆ ಯಾವೊಂದು ಕೆಲಸಗಳು ಇಷ್ಟ ಆಗುತ್ತೋ, ನೀವು ಯಾವ ರೀತಿ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ, ಅಲಂಕಾರದಿಂದ ಅಲಂಕಾರದಿಂದ ಹಿಡಿದು ಅದೇ ರೀತಿ ನೀವು ಫಾಲೋ ಮಾಡಿದ್ರೆ ನಿಮಗೆ ಲಕ್ಷ್ಮಿ ಅನ್ನೋದು ಒಳಿತಾಳೆ. ಇದು ಫ್ಯಾಕ್ಟು. ಇಲ್ಲಿ ಏನು ಬೇರೆ ಏನು ಆ್ಯಡ್ ಮಾಡಿ ಹೇಳ್ತಾ ಇಲ್ಲ. ಆತನಿಗೆ ಯಾವ ಒಂದು ತಿನ್ನು ಭಂಡಾರಗಳಂತೀವಲ್ಲ, ಅವ್ರಿಗೆ ಏನು ಇಷ್ಟ ಆಗುತ್ತೋ ತಿಂಡಿಗಳು ಅಂಥವೇ ಮಾಡಿ ಕೊಡ್ತಾ ಇರಬೇಕು. ಅದು ಹಬ್ಬಗಳ ಟೈಮಲ್ಲೇ ಅಲ್ಲ, ಪ್ರತಿನಿತ್ಯನೂ ಅಷ್ಟೇ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಅಡುಗೆಯನ್ನು ಮಾಡಿ ಅವ್ರಿಗೆ ಬಡಿಸೋದ್ರಿಂದನೂ ನಿಮ್ಮ ಹತ್ರ ಲಕ್ಷ್ಮಿ ಯಾವಾಗಲೂ ಇರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಎಸ್ಪೆಷಲಿ ಗೃಹಿಣಿಯರಿಗೆ ಇದು. ಮನೇನ ಆದಷ್ಟು ನಾವು ಯಾವಾಗಲೂ ಕ್ಲೀನಾಗೇ ಇಟ್ಕೊತೀವಿ. ಇದು ಒಂದು ಟಿಪ್, ಮನೇನ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಎಸ್ಪೆಷಲಿ ಅದರಲ್ಲಿ ಲಿವಿಂಗ್ ರೂಮ್ನ ಕ್ಲೀನಾಗಿ ಇಟ್ಕೊಬೇಕು. ಯಾಕಂದರೆ ನೆಂಟರೇ ಆಗ್ಬೋದು, ನಮ್ಮ ಫ್ರೆಂಡ್ಸ್ ಆಗ್ಬೋದು, ಪ್ರತಿಯೊಬ್ಬರು ಬರೋದು ಫಸ್ಟು ಲಿವಿಂಗ್ ರೂಮಲ್ಲೇ ಕುತ್ಕೊಂಡಿರೋದಕ್ಕಲ್ವ. ಮತ್ತು ಬಂದಿರೋರಿಗೆ ಆದ್ಯತೆ ಕೊಡಬೇಕು. ಇದನ್ನು ಹೇಳಿದ್ದೀನಿ ನಾನು ಇದಕ್ಕೆ ಮೊದಲೇ. ನೀರು ನಿಮ್ಮ ಕೈಯಲ್ಲಾಗಿದ್ದು ನಿಮ್ಮ ಮನೆಯಲ್ಲಿ ಏನಿದೆಯೋ ಆಹಾ ಆಹಾರವನ್ನು ನೀಡಿ ಅವ್ರಿಗೆ ತೃಪ್ತಿಪಡಿಸ್ಬೇಕು. ನಮ್ಮ ಒಂದು ಇಂಟೆನ್ಷನ್ ಹೇಗಿರ್ಬೇಕಂದ್ರೆ, ಅವ್ರು ಬಂದಿರೋರು ನಮ್ಮ ಹತ್ರ ಮನಸ್ಫೂರ್ತಿಯಾಗಿ ಮಾತಾಡಬೇಕು, ಆ ಕೆಲಸವನ್ನು ಸಕ್ಸಸ್ ಮಾಡ್ಕೊಂಡು ಹೋಗಬೇಕು. ಕೆಲವ್ರ ಮನೆಯಲ್ಲಿ ನೋಡ್ತೀವಿ ನಾವು, ಯಾರೇ ಸಡನ್ ಆಗಿ ಬಂದ್ಬಿಟ್ರು ನೆಂಟರು ಅಂದರೆ ಮುಖ ಗಂಟಾಕೊಂಡು ಹ್ಮ್ ಅಂತ ಇರ್ತಾರೆ. ಆ ರೀತಿ ರಿಯಾಕ್ಷನ್ಸ್ ಕೊಡಬಾರ್ದು. ಅಂಥವ್ರ ಹತ್ರ ಎಲ್ಲನೂ ಲಕ್ಷ್ಮಿ ಬರ್ಲಕ್ಕೆ ತಡೆ ಆಗುತ್ತೆ. ಸೊ ಹಾಗಾಗಿ ನೀವು ನಗ್ನಗ್ತಾ ಇರಬೇಕು ಯಾವಾಗಲೂ. ಈಗ ಹೇಳಿರೋ ಟಿಪ್ಸ್ ಎಲ್ಲ ಫಾಲೋ ಮಾಡಬೇಕು, ಆದ್ಯತೆ ನೀಡಬೇಕು. ಮನೆಗೆ ಬಂದಿರೋ ಒಂದು ಅತಿಥಿಗಳಿಗೆ ಆದ್ಯತೆ ಕಂಪಲ್ಸರಿ ನೀಡಬೇಕು. ಈ ಟಿಪ್ಸ್ ಎಲ್ಲ ಗೃಹಿಣಿಯರು ಫಾಲೋ ಮಾಡಿದ್ರೆ ಅವ್ರ ಹತ್ರ ದುಡ್ಡು ಯಾವಾಗಲೂ ಇರುತ್ತೆ. ಜೊತೆಗೆ ನೀವು ಶ್ರಮ ಇದ್ರೇ ಇಲ್ಲಿ ರಿಸಲ್ಟು. ನಾನು ಇವೆಲ್ಲ ಮಾಡ್ತಾ ಇದ್ದೀನಿ, ಆದರೂ ನನ್ನ ಹತ್ರ ಹಣ ನಿಲ್ತಾ ಇಲ್ಲ ಅಂದರೆ ಫಸ್ಟ್ ಆಫ್ ಆಲ್ ನೀವು ನೆಗೆಟಿವ್ ವರ್ಡ್ಸ್ನ ಮಾತಾಡೋದು ಅವಾಯ್ಡ್ ಮಾಡಬೇಕು. ಮನೆಯಲ್ಲಿ ಗೃಹಿಣಿಯರು ಮಾತಾಡೋ ನೆಗೆಟಿವ್ ವರ್ಡ್ಸಿಂದ ಮನೆಯಲ್ಲಿ ಗೃಹಿಣಿಯರು ಈ ನೆಗೆಟಿವ್ ವೈಬ್ರೇಟ್ ಅನ್ನೋದು ಜನ್ರೇಟ್ ಆಗ್ಲಿಕ್ಕೆ ತುಂಬ ಅವಕಾಶ ಇದೆ. ಸೊ ನೆಗೆಟಿವ್ ವರ್ಡ್ಸ್ ಅವಾಯ್ಡ್ ಮಾಡಬೇಕು. ಈಗ ಹೇಳಿರೋ ಟಿಪ್ಸ್ ಎಲ್ಲ ಫಾಲೋ ಮಾಡ್ಕೊಂಬನ್ನಿ. ಡೀಪಾಗಿ ಹೇಳಿದ್ರೆ ಇನ್ನೂ ಇದೆ, ಇನ್ನೊಂದು ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ ನಾನು. ಈಗ ಸದ್ಯಕ್ಕೆ ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ, ನಿಮ್ಮ ಹತ್ರ ಹಣ ಬರುತ್ತೆ, ಬಂದಿರೋ ಹಣ ನಿಮ್ಮ ಹತ್ರ ಡೆವಲಪ್ ಆಗುತ್ತೆ. ಡೇ ಬೈ ಡೇ ಸೇವಿಂಗ್ಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಟಿಪ್ ಹೇಳಲೇಬೇಕಾಗಿರೋ ಟಿಪ್ ಇದು. ನೀವು ಹಾಕ್ಕೊಂಡಿರೋ ಒಡವೆಗಳು, ನಿಮ್ಮ ಒಡವೆ ಆಗಿರ್ಬೋದು, ಈಗ ರೀಸೆಂಟ್ ಬರ್ತಾ ಇರೋ ಮೆಥಡ್ ಇವೆಲ್ಲ ರೆಂಟಿಗೆ ಕೊಡ್ತಾ ಇದ್ದಾರೆ. ಮೊದಲೆಲ್ಲ ನೆಂಟರುಗಳು ಕೊಡೋರು, ಅಕ್ಕ ತಂಗಿರಿಗೆ ಕೊಡೋರು, ಹಾಕ್ಕೊಂಡಿರೋ ಬಟ್ಟೆ ಆಗಿರ್ಬೋದು, ಯಾವ್ದಾರ ಒಂದು ಫಂಕ್ಷನ್ ಬಂತು ಅವ್ರಿಗೆ ಕೊಟ್ಬಿಡೋದು, ಏ ನನ್ನ ಹತ್ರ ಇದೆ ಇದು ತಗೊಂಡೋಗೆ, ಇದು ಹಾಕ್ಕೊಂಡೋಗೆ, ಈ ರೀತಿ ಕ್ಯಾಶುವಲ್ ಆಗಿ ಒಂದು ಮನೆಯಲ್ಲಿ ಇರೋರು ಅಥವಾ ಫೋನ್ಗಳು ಮಾಡಿ ಊರುಗಳಿಗೆ ಬಂದು ಎತ್ಕೊಂಡು ಹೋಗೋದು, ಇಂಥವೆಲ್ಲನೂ ನಡೀತಾ ಇರ್ತದೆ. ಸಮಾರಂಭಗಳಿಗೆ ಇವ್ರ ಒಡವೆ ಅವರು, ಅವ್ರ ಒಡವೆ ಇವರು ಹಾಕ್ಕೊಂಡು ಹೋಗೋದು, ಆ ರೀತಿ ಮಾಡಬಾರದು. ನಿಮ್ಮ ಒಡವೆಗಳನ್ನ ನೀವು ಬೇರೆಯವ್ರಿಗೆ ಕೊಟ್ಟರು ಸಹ ಅದು ಇದಕ್ಕೆ ಹೋಗೋ ಅವಕಾಶ ಇದೆ, ಅಂದರೆ ಅಡಮಾನಕ್ಕೆ ಹೋಗೋ ಅವಕಾಶಗಳಿರ್ತದೆ. ಸೊ ಹಾಗಾಗಿ ಅವಾಗಲೂ ಸಹ ನಿಮ್ಮ ಹತ್ರ ಲಕ್ಷ್ಮಿ ನಿಲ್ಲೋದಿಲ್ಲ. ನಾವು ಬೇರೆಯವ್ರದ್ದು ಧಾರಣೆ ಮಾಡಬಾರ್ದು, ನಮ್ಮ ಒಂದು ಥಿಂಗ್ಸ್ನ ಬೇರೆಯವ್ರಿಗೂ ಕೊಡಬಾರ್ದು. ಇವೆಲ್ಲ ಮಾಡಿದ್ರೇ ಲಕ್ಷ್ಮಿ ನಿಮ್ಮ ಹತ್ರ ಇರೋದಕ್ಕೆ ಅವಕಾಶ ಕಮ್ಮಿ ಆಗುತ್ತೆ. ಸೊ ನೀವು ನಿಮ್ಮ ಥಿಂಗ್ಸಲ್ಲಿ ಯಾವಾಗ ಕೇರ್ ತಗೊಂತೀರೋ, ನಿಮ್ಮ ಒಂದು ಒಡವೆ ಅದು ನಿಮಗೆ ಸಂಬಂಧಪಟ್ಟಿದ್ದು. ಈಗ ನಿಮ್ಮ ಥಿಂಗ್ಸ್ ನೀವು ಬೇರೆಯವರಿಗೆ ಕೊಡಬೇಕು, ಚಿನ್ನ ಏನಾದ್ರು ಕೊಡಬೇಕಂದ್ರೂ ಅವ್ರು ಅದು ಕರಗಿಸ್ಬಿಟ್ಟು ಬೇಕಾದ್ರೆ ಒಡವೆ ಮಾಡ್ಕೋಬಹುದು ಹೊರತು ನಿಮ್ಮ ಒಡವೆನ ಅವರು ಹಾಕ್ಕೊಳಂಗಿಲ್ಲ, ಅವ್ರ ಒಡವೆನ ನೀವು ಹಾಕ್ಕೊಳಂಗಿಲ್ಲ. ಸೊ ಅವರು ಒಂದು ನೆಗೆಟಿವ್ ಎನರ್ಜಿ ಆಗ್ಬೋದು, ಪಾಸಿಟಿವ್ ಎನರ್ಜಿ ಆಗ್ಬೋದು, ನಿಮಗೆ ಬರುತ್ತೆ. ನಿಮ್ಮ ಒಂದು ಪಾಸಿಟಿವ್ ಎನರ್ಜಿ ಎಲ್ಲ ಅವರಿಗೆ ಹೋಗುತ್ತೆ, ನೆಗೆಟಿವ್ ಎನರ್ಜಿ ಇದ್ದರೆ ನೆಗೆಟಿವ್ ಎನರ್ಜಿನೂ ಹೋಗುತ್ತೆ. ಸೊ ಈ ಒಂದು ಟಿಪ್ಸ್ನೂ ಮಸ್ಟ್ ಆ್ಯಂಡ್ should ನೀವು ಫಾಲೋ ಮಾಡಲೇಬೇಕಾಗ್ತದೆ. ಏನಿದೆಯೋ ಆ ಒಂದು ಒಡವೆನೇ ಹಾಕ್ಕೊಂಡು ನಿಮ್ಮ ಸಮಾರಂಭಗಳಿಗೆ ಹೋಗಿ ಆಡಂಬರ ತೋರಿಸ್ಕೊಳ್ಳೋದಕ್ಕೆ ಅಕ್ಕ ಅದು ಅತ್ತಿಗೆದು ಇನ್ನೊಬ್ರದ್ದು ಮತ್ತೊಬ್ರದ್ದು ತಗೊಂಡು ಹಾಕ್ಕೊಂಡು ಹೋಗಬೇಡಿ. ಇದರಲ್ಲಿ ಮತ್ತಷ್ಟು ಎಚ್ಚರಿಕೆ ವಹಿಸಬೇಕು, ಎಸ್ಪೆಷಲಿ ಗೃಹಿಣಿಯರು. ಇದೇ ಇವತ್ತಿನ video. Thank you thank you for watching.